Hi guys, welcome to my YouTube channel. ಇದು Chaitra Hash kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗಂತೂ ನಾನು ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ಪಾಪುಗೆ ಕಿವಿ ಚುಚ್ಚೋ ಶಾಸ್ತ್ರ ಇದೆ. ಕಿವಿ ಚುಚ್ಚೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗೊತ್ತಿಲ್ಲ ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ, ಅವಳಿಗೆ ಹೇಗೆ ತಡ್ಕೋತಾಳೆ ಅನ್ನೋದು ಗೊತ್ತಿಲ್ಲ, ನೋಡೋಣ. ಸೊ ಇವಾಗ ಹೋಗ್ತಾ ಇದ್ದೀವಿ, ಹೋಗಿ ಕಿವಿನ ಚುಚ್ಚಿಸ್ಕೊಂಡು ಬರಬೇಕು. ಸೊ ವೀಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ.
ಅಮ್ಮ ಹೊಡ್ಕೊಂತಲೆ ಅಂತ.
ಎಸ್, ಪಾಪುನೂ ರೆಡಿ ಇದ್ದಾಳೆ, ನಾವು ರೆಡಿ ಆಗಿದ್ದೇವೆ. ಈಗೇನಾದರೂ ಜಸ್ಟ್ ಹೋಗೋದಷ್ಟೇ, ಹೋಗಿ ಕಿವಿ ಚುಚ್ಚಿಸ್ಕೊಂಡು ಬರಬೇಕು.
ಅಮ್ಮ ತೋರ್ಸಿದ್ರು
ಸೊ ಎಸ್, ನಾನು
ಅಳದಾಕ್ಬೋದು.
ಈ ಫ್ರಾಕ್ನ ಹಾಕಿದ್ದೀನಿ. ಇದು ಅವ್ರ ಮಾಮ ಕುಡ್ಸಿರೋ ಫ್ರಾಕು. ಕಿವಿ ಚುಚ್ಚಿಸುವಾಗ ಸೋದರ ಮಾವ ಕುಡಿಸ್ಬೇಕಂತಲ್ಲ, ಸೊ ಹಾಗಾಗಿ ಅವ್ರು ಕುಡ್ಸಿರೋ ಫ್ರಾಕ್ನೇ ನಾನು ಹಾಕಿದ್ದೀನಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡಿ.
ಪಾಪುಗೆ ಅಂತ ಹೇಳಿ ನಾವು ಸಿಲ್ವರು ಹಾಗೆ ಗೋಲ್ಡ್ನ ಸ್ವಲ್ಪ ಶಾಪ್ ಮಾಡಿದ್ವಿ. ಅದರಲ್ಲಿ ಕೈಗೆ ಕಡ, ಹಾಗೆ ಕಾಲ್ಗೆಜ್ಜೆ, ಸೊಂಟಕ್ಕೆ ಉಡ್ದಾರನ್ನು ತೊಗೊಂಡಿದ್ವಿ. ಹಾಗೆ ನೈನ್ ಒನ್ ಸಿಕ್ಸ್ ವಾಲೆನ ತೊಗೊಂಡಿದ್ವಿ. ಬಟ್ ಚುಚ್ಚಾದಮೇಲೆ ಅದು ಕಟ್ಟಾಗೋಯ್ತು. ಸೊ ಹಾಗಾಗಿ ನಾವು ಬೇರೆ ವಾಲೆನ ತೊಗೊಂಡಿದ್ದೀವಿ. ಅದನ್ನು ನಾನು ಮುಂದೆ ಕಂಟಿನ್ಯೂ ಮಾಡಿದ್ದೀನಿ ವೀಡಿಯೋದಲ್ಲಿ, ನೀವು ನೋಡ್ಬೋದು ಯಾವ ವಾಲೆನ ನಾನು ಸೆಲೆಕ್ಟ್ ಮಾಡಿ ಮತ್ತೆ ತೊಗೊಂಡಿದ್ದೀವಿ ಅಂತ.
ಅವಾಗ ತೆಗಿಯೋದವ್ರೆಲ್ಲ.
ಹಶು ಇಲ್ಲಿ
ಹ್ಮ್
ಇನ್ನು ಇದು ಬಿಟ್ಟರೆ ಇನ್ನೆಲ್ಲಿದೆ?
ಗೊತ್ತಿಲ್ವೇ?
ಇದ್ರೇನೆ ಹಾಗಾಗಿ ಕರ್ರಗಾಗಲ್ಲ.
ಇನ್ನೆಲ್ಲೂ ಇಲ್ಲ.
ಹಾಂ, ನೋಡ್ತಾ ಇದ್ದೀರಾ? ಇನ್ನೊಂದು ಸ್ವಲ್ಪ ಹೊತ್ತು ಕಿವಿ ಚುಚ್ಚಿಸ್ತಾರೆ
ಅಮ್ಮ ಕೇಕು.
ನೋಡಿ. ಇವತ್ತೇನೆ ಎಲ್ಲೂ ತೆಗ್ದಿಲ್ಲ ಆಚಾರ್ಯ.
ಹಾಂ, ಮಾವ ಇದಾಗ್ತಿದೆಯಲ್ಲ, ಎಲ್ಲ ಹತ್ತು ಗಂಟೆ ಮೇಲೆ ತೆಗೆಯೋದು.
ಹಾ, ಹತ್ತುವರೆ ಆಯ್ತಲ್ಲ ಟೈಮು, ಅಲ್ಲ ಹನ್ನೊಂದು ಗಂಟೆ ಆಗ್ಬೇಕೇನೋ.
ಹ್ಞೂ, ತೆಗಿತಾರೆ ಅವರು, ಅದ್ಯಾಕೆ ತೆಗಿದಿಲ್ಲ?
ನಾವು ಶಾಪಿಗೆ ಬಂದ್ವಿ. ಸೊ ಹೇಗೆ ಕಿವಿ ಚುಚ್ಚಿಸ್ಬೇಕಾ, ಕೊಬ್ಬರಿ ಬೆಲ್ಲ ಎಲ್ಲ ತೊಗೊಂಡೋಗ್ಬೇಕು, ಹಾಗೆ ತೊಗೊಂಡೋಗಿದ್ವಿ ನಾವು. ಏನು ಕಿವಿ ಚುಚ್ಚಬೇಕಾದ್ರೆ ಸೋದರ ಮಾವನ ತೊಡೆ ಮೇಲೆ ಕೂರಿಸಿ ಕಿವಿ ಚುಚ್ಚಿಸ್ಬೇಕು. ಹಾಗೆ ನಮ್ಮ ಅಣ್ಣನ ಕೂಡ ಕರ್ಕೊಂಡೋಗಿದ್ವಿ. ನಮ್ಮ ಅಣ್ಣ ಕೂಡ ಬಂದಿದ್ದ, ಆದರೆ ಅವನಿಗೆ ಕೆಲಸಕ್ಕೆ ಟೈಮ್ ಆಗೋಗಿತ್ತು, ಹಾಗಾಗಿ ವೆಯ್ಟ್ ಮಾಡ್ದ. ಬಟ್ ಅಲ್ಲಿ ಜನ ಜಾಸ್ತಿ ಇರೋದ್ರಿಂದ ಅವ್ರು ನಮಗೆ ವೆಯ್ಟ್ ಮಾಡೋಕ್ಕೆ ಹೇಳಿದರು. ಹಾಗಾಗಿ ಅವನಿಗೆ ಲೇಟ್ ಆಗುತ್ತೆ ಅಂತ ಅವನು ಹೊರ್ಟೋದ. ನನ್ನ ದೊಡ್ಡ ಮಗಳು ಕಿವಿ ಚುಚ್ಚಿಸ್ಬೇಕಾದ್ರೆ ಎಲ್ಲರೂ ಇದ್ದರು, ಆದರೆ ಚಿಕ್ಕವಳಿಗೆ ಚುಚ್ಚಿಸ್ಬೇಕಾದ್ರೆ ಅಪ್ಪ, ಹಸ್ಬೆಂಡ್ ಯಾರೂ ಇಲ್ಲ, ಎಲ್ಲರೂ ಕೆಲಸಕ್ಕೆ ಹೊರ್ಟೋಗಿದ್ರು. ಇನ್ನು ನೈನ್ ಒನ್ ಸಿಕ್ಸ್ ವಾಲೆನ ನಾವು ತೊಗೊಂಡು ಬಂದಿದ್ವಿ. ಅವಳಿಗೆ ಅವರು ಚುಚ್ಚಿದ್ರು, ಚುಚ್ಚಿ ಅದು ಲಾಕ್ ಮಾಡೋ ಟೈಮಲ್ಲಿ ಅದು ಕಟ್ಟಾಗೋಯ್ತು. ಅವ್ರು ಹೇಳಿದ್ರು ನೈನ್ ಒನ್ ಸಿಕ್ಸ್ ತುಂಬ ತೆಳು ಇರುತ್ತೆ, ಹಾಗಾಗಿ ಅದು ಬೇಡ ಅಂತ ನಾನು ಹೇಳಿದ್ದೆ ಅಂತ. ಬಟ್ ಇನ್ನೇನು ಮಾಡೋದು, ಆಲ್ರೆಡಿ ಒಂದು ಸಲ ಚುಚ್ಬಿಟ್ಟು ತೆಗೆಸಿ ಮತ್ತೆ ಅಲ್ಲಿ ನಾವು ಬೇರೆದನ್ನು ಸೆಲೆಕ್ಟ್ ಮಾಡಿದ್ವಿ. ಚುಚ್ಚಿರೋದ್ರ ಮೇಲೆ ಮತ್ತೆ ಚುಚ್ಚೋದು ಅಂದರೆ ಅದು ನಿಜವಾಗ್ಲೂ ಕಷ್ಟನೇ. ಸೊ ಈ ವಾಲೆನ ಸೆಲೆಕ್ಟ್ ಮಾಡಿ ನಾವು ಈ ವಾಲೆನ ಚುಚ್ಚಿಸಿದ್ವಿ. ಪಾಪ ತುಂಬಾ ಅತ್ಲು.
ಹೊರ್ಟೋಯ್ತು, ಹೋಯ್ತು, ಹೊರ್ಟೋಯ್ತು. ಆಯ್ತು ಆಯ್ತು.
ಸರಿ.
ಆಯ್ತು ಆಯ್ತು ಅಮ್ಮ, ಆಯ್ತು ಅಮ್ಮ, ಆಯ್ತು. ಹ್ಞೂ. ಅಮ್ಮ ಇಲ್ಲ, ಅಮ್ಮ ಇಲ್ಲ. ಯಾರು ಯಾರು? ತಾತ ಬಂತು, ತಾತ ತಾತ ಬಂತು. ಕರೀರಿ ಪಾಪನ್, ಕರೀರಿ ರೀ, ಪಾಪನ್ ಕರೀರಿ.
ತಾತ.
ತಾತ ಬಂತು, ಕರೀರಿ ಪಾಪನ.
ಒಂದು ಸೈಡ್ ಕಿವಿ ಚುಚ್ಚಾಯಿತು, ಯಾಕಂದರೆ ಅವಳು ಫಸ್ಟು ಲೆಫ್ಟ್ ಸೈಡು ಎರಡು ಸಲ ಚುಚ್ಚಿದ್ದು ನಾನು ಆವಾಗಲೇ ಹೇಳ್ದಾಗೆ. ಈಗ ರೈಟ್ ಸೈಡ್ ಚುಚ್ಚಿಸ್ತಾ ಇದ್ದೀವಿ. ಆಲ್ರೆಡಿ ಅವಳು ಫುಲ್ಲು ಹತ್ತತ್ತು ಸುಸ್ತಾಗ್ಬಿಟ್ಟಿದ್ಲು, ಯಾಕಂದರೆ ಎರಡು ಸಲ ಚುಚ್ಚಿರೋದ್ರಿಂದ ತುಂಬಾ ಹತ್ತು ಬಿಟ್ಟಿದ್ಲು. ಒಂದು ಫೈವ್ ಮಿನಿಟ್ಸ್ ಅವಳನ್ನ ಸಮಾಧಾನ ಮಾಡಿ ಮತ್ತೆ ಕರ್ಕೊಂಡು ಬಂದ್ವಿ ಚುಚ್ಸೋಕ್ಕೆ ಅಂತ. ಅವಳು ಮತ್ತೆ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಳಿಗೆ ಗೊತ್ತಾಗೋಯ್ತು ಚುಚ್ತಾರೆ ಅಂತ. ಬಟ್ ಅವ್ರು ಹೇಳಿದ್ರು ಒಂದು ಟೂ ಅವರ್ಸ್ ಪೇನ್ ಇರುತ್ತೆ ಪಾಪುಗೆ, ಆವಾಗವಾಗ ಕೊಬ್ಬರಿ ಎಣ್ಣೆ ಹಚ್ತಾ ಇರಿ, ಸರಿ ಹೋಗುತ್ತೆ ಅಂತ ಹೇಳಿದ್ರು. ಬಟ್ ಅವಳು ನೆನೆಸ್ಕೊಂಡು ನೆನೆಸ್ಕೊಂಡು ಅಳ್ತಾ ಇದ್ಲು. ಮುಟ್ಕೊಳ್ಳೋವಳು ಕೈಯಲ್ಲಿ, ಅವಾಗ ಅವಳಿಗೆ ಪೇಯ್ನ್ ಆಗೋದು, ಅಳಕ್ಕೆ ಸ್ಟಾರ್ಟ್ ಮಾಡೋಳು. ಫೈನಲಿ ಕಿವಿ ಚುಸ್ಸಾಯಿತು. ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಹಾಗೆ ಇದಾಗಿತ್ತು ನನ್ನ ವ್ಲಾಗ್. ಮತ್ತೊಂದು ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.